Sahajanand Computer Editrol Education and Development Trust Bengaluru ವತಿಯಿಂದ ಕೊಡಲ್ಪಡುವ ತೋಟಗಾರಿಕೆ ವಿಭಾಗದಿಂದ ಭೂಮಿ ರೈತ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಚಿತ್ತಾಪುರ ತಾಲೂಕಿನ ಹಲಕಟ್ಟಿ ಗ್ರಾಮದ ಈರಣ್ಣ ಇಸಬಾ ಅವರಿಗೆ ಗೆಳೆಯರ ಬಳಗದ ವತಿಯಿಂದ ಹೃದಯ ಸ್ಪರ್ಶಿ ಸನ್ಮಾನ ಮಾಡಲಾಯಿತು. ಇದೇ ವೇಳೆಯಲ್ಲಿ ಪತ್ರಕರ್ತ ಕಾಶಿನಾಥ್ ಗುತ್ತೇದಾರ್ ಮಾತನಾಡಿ, ಈರಣ್ಣ ಇಸಬಾ ಅವರು ಪದವೀಧರರಾಗಿದ್ದು ಮೊದಲಿನಿಂದಲೂ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ತಮ್ಮ ತಂದೆ ತಾಯಿ ಮಾರ್ಗದರ್ಶನದಲ್ಲಿ ಮುಂದುವರೆದು ತೋಟಗಾರಿಕೆಯಲ್ಲಿ ಸಾಧನೆಗೈದಿರುವುದರಿಂದ ಇಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಎಂದು ತಿಳಿಸಿದರು.
ಇಸ್ಬಾ ಅವರ ಒಂದು ಪ್ರಶಸ್ತಿ ಪುರಸ್ಕೃತರಾಗಿ ಒಂದು ಚಿಕ್ಕ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪ್ರೀತಿಯ ಹೃದಯಪೂರ್ವಕ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಅವರ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತು ಈ ಒಂದು ನಮ್ಮ ಹಲಕಟ್ಟಿ ಗ್ರಾಮದ ಎಲ್ಲ ಗೆಳೆಯರು, ಆತ್ಮೀಯರು, ಸರ್ ಹೃದಯಗಳು, ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಪತ್ರಕರ್ತರು ಎಲ್ಲರೂ, ಇದೊಂದು ಬಹಳ ಪ್ರೀತಿಯ ಒಂದು ಸನ್ಮಾನ.
ಗೆಳೆಯರು.
ಈ ಸನ್ಮಾನಕ್ಕೆ ಮೊದಲೇ ಹೇಳಿದಂಗೆ ನಂದೇನಿಲ್ಲ ಇದಕ್ಕೆ, ಇದ್ರೊಳಗೆ ನಂದೇನು ಏನದ, ಇದು ಸನ್ಮಾನ, ಇದು ಪ್ರಶಸ್ತಿ ಎಲ್ಲವೂ ನಮ್ಮ ತಂದೆ ತಾಯಿಗೆ ಸಲ್ಲಲಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಈರಣ್ಣ ಅವರು ಹೇಳಿದ್ದಾರೆ ಮತ್ತು ನಮ್ಮ ಸಹೋದರ ಶ್ರೀನಾಥ್ ಅವರು ಕೂಡ ಹೇಳಿದ್ದಾರೆ. ಇದು ಬಹಳ ಆ, ಆ, ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಯಾಕಂದ್ರೆ ಆ, ಈರಣ್ಣ ಬಗ್ಗೆ ಹೇಳ್ಬೇಕಂದ್ರೆ ನಾವು ಡಿಗ್ರಿಯಲ್ಲಿ ನಾವು ಕ್ಲಾಸ್ಮೇಟ್ ಅವರು. ನಾವು ಡಿಗ್ರಿದಾಗ ಆ, ಅದೇ ಥರ ಮನುಷ್ಯ ಇದ್ದ, ಈಗಲೂ ಅದೇ ಥರ ಮನುಷ್ಯ. ಹೆಂಗವ ಅಂದ್ರೆ ಎಲ್ಲರೂ ನನ್ನವರು ತನ್ನವರು ಅಂತಕ್ಕಂಥ ಒಂದು ಭಾವನೆ ಅದ. ಬಿಚ್ಚು ಬಿಚ್ಚು ಮನಸ್ಸಿಂದ ಮಾತಾಡ್ತ ನಾವು. ಹೌದು, ಅವನ ಕಪಟ ಇಲ್ಲ, ಏನದ ಒಂದು ಕೆಟ್ಟದಂತಕ್ಕಂಥದ್ದಿಲ್ಲ. ನಾನು ಗ- ಯಾಕಂದ್ರೆ ಎರಡು ಸಾವಿರ ಆ, ತೊಂಬತ್ತೊಂಬತ್ತು ಹಿಡ್ಕೊಂಡೆ, ಈಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ಈಗ ಅವರು ನಾವು ನಮ್ಮ ನಮ್ಮ ಒಂದು ಆತ್ಮೀಯತೆಯಲ್ಲಿ, ನಮ್ಮ ಒಂದು ಗೆಳೆತನದಲ್ಲಿ ಕೂಡ ಇಲ್ಲಿವರೆಗೆ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ಬಂದಿಲ್ಲ, ಏನೂ ಬಂದಿಲ್ಲ. ಅಷ್ಟು ನಾವು ಅನ್ಯೋನ್ಯತೆಯಿಂದ ಇಲ್ಲಿವರೆಗೆ ನಾವು ಬೆಳೆದು ಬಂದೀವಿ. ಇಂಥ ಒಂದು ನಮ್ಮ ಒಂದು ಆತ್ಮೀಯ ಒಂದು ಆ, ನಮ್ಮ ಜೊತೆಯಲ್ಲಿ ಓದಿರ್ತಕ್ಕಂಥ ಈರಣ್ಣ ಇಸ್ಬ ಅವರಿಗೆ ಇವತ್ತಿನಿಂದಲೇ ಒಂದು ಸಂಸ್ಥೆಯವರು ಗುರುತಿಸಿ ಆ, ಒಂದು ಆ, ರೈತ ತೋಟಗಾರಿಕಾ ಒಂದು ಕ್ಷೇತ್ರದಲ್ಲಿ ಏನು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನು ಗುರುತಿಸಿ ಅವ್ರಿಗೆ ಪ್ರಶಸ್ತಿ ಕೊಟ್ಟರಲ್ಲ, ಅವ್ರಿಗೆ ನಾವು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ರಾಜ್ಯ ಮಟ್ಟದ
ಕಾರಣ ಇಷ್ಟೇ, ಇವತ್ತು ನಾಳೆ ಪ್ರಶಸ್ತಿಗಳು ಹೆಂಗಾಗ್ಯಾವ ಅಂದ್ರೆ ಮಾರಾಟಕ್ಕೆ ಯಾವ ರೀತಿ ನಾವು ಬಜಾರ್ದಾಗ ಏನು ಒಂದು ಕಿಲೋ ಆಲೂಗಡ್ಡಿ, ಒಂದು ಕಿಲೋ ಒಂದು ಉಳ್ಳಾಗಡ್ಡಿಗೆ ಎಷ್ಟು ಇಂತಿಷ್ಟು ರೊಕ್ಕ ಕೊಟ್ಟು ಖರೀದಿ ಮಾಡ್ತೀವಲ್ಲ, ಹಂಗೆ ಪ್ರಶಸ್ತಿಗಳು ಏನದ ಮಾರ್ಕೆಟ್ನಾಗ ಸಿಗಲಾಗ್ತವೆ. ಇದೊಂದು ದೊಡ್ಡ ದುರಂತ ಇದು. ಇದ್ರ ಬಗ್ಗೆ ನಾ ಭಾಳಷ್ಟು ಕಡೆ ನಾ ಹೇಳಿನ. ಪ್ರಶಸ್ತಿ ಹ್ಯಾಂಗ ಈಗ ನೋಡಿ, ನಮ್ಮ ಈರಪ್ಪ ಮೊನ್ನೆ ನಾನು ಹೇಳಿದಾಗ ಅದೇ ಅಂದ.
ಸ್ವಂತ ಪ್ರಯತ್ನ.
ಸ್ವಂತ ಸ್ವಂತ ಇಲ್ಲ, ಅವ್ರೇನು ಅರ್ಜಿ ಹಾಕಿಲ್ಲ, ಅವ್ರೇನು ಪ್ರಶಸ್ತಿಗೆ ಸಲಕ ಏನೋ ಅಪಪ್ಪಿ ಬಿದ್ದಿಲ್ಲ, ಯಾರ್ದು ರಿಕಮೆಂಡ್ ಮಾಡಿಲ್ಲ, ಏನಿಲ್ಲ. ಅವರೇ ಗುರುತಿಸಿ ಅವರೇ ಪ್ರಶಸ್ತಿ ಕೊಟ್ರಲ್ಲ, ಇದು ಬಹಳ ಒಂದು ವಿಶೇಷ ಇದು. ಇದು ಈ ಪ್ರಶಸ್ತಿ ಮೌಲ್ಯ ಭಾಳ ದೊಡ್ಡದು ಇದು.
ಹಾ, ಮತ್ತು ಅವರೇ ಏನಪ್ಪ ಅಂದ್ರೆ ಹೋಗ ಬರೋದ ಟಿಕೆಟ್ ಬುಕ್ ಮಾಡಿ ಅವ್ರಿಗೆ ಕರೆಸಿ ಅಲ್ಲಿ ಏನದ ಒಂದು ಗೌರವ ಕೊಟ್ಟು ಒಂದು ಆತ್ಮೀಯ ಒಂದು ಊಟವನ್ನು ಕೊಟ್ಟು ಏನದ ಅವ್ರಿಗೆ ಪ್ರಶಸ್ತಿ ಕೊಟ್ರಲ್ಲ, ಈ ಪ್ರಶಸ್ತಿಗೆ ನಾವು ಬೆಲೆ ಕಟ್ಟಪ್ಲೇನೆ ಇಲ್ಲ. ಹೀಗಾಗಿ ಈಗ ಭಾಳ ಜನ ಎಷ್ಟು ಲಾಭ ಮಾಡ್ತಾರೆ ಗೊತ್ತಿಲ್ಲ, ಎಲ್ಲ ಒಂದೊಂದು ಕಡೆ ಸಣ್ಣದಿರಲಿ ದೊಡ್ಡದಿರಲಿ ಪ್ರಶಸ್ತಿ ಎಷ್ಟು ಲಾಭ ಮಾಡ್ತಾರೆ. ಹಣ ಏ ನನಗೆ ಒಂದು ಒಂದು ಇಪ್ಪತ್ತು ಸಾವಿರ ಕೊಡ್ತೀನಿ, ಒಂದು ಐವತ್ತು ಸಾವಿರ ಕೊಡ್ತೀನಿ, ನನಗೆ ಪ್ರಶಸ್ತಿ ಕೊಡ್ರಂತು ಬರ್ಲಕತ್ತಾರೆ. ಯಾಕಂದ್ರೆ ನಾ ಪ್ರತಿ ವರ್ಷ ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಮತ್ತು ನಾಗಾವಿ ಈ ಸಾಹಿತ್ಯ ಮತ್ತು ಪರಿಷತ್ ಅಧ್ಯಕ್ಷ ಇದ್ದ ಕಾರಣ ನಮ್ಮ ಪ್ರತಿ ವರ್ಷ ರಾಜ್ಯೋತ್ಸವ ಪ್ರಶಸ್ತಿ ಹಿಂಗೆ ಮುಂದಕ್ಕೆ ಹಿಂಗೆ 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 ಹಿಂದಕ್ಕೆ ಸ್ವಲ್ಪ ಮುಂದಕ್ಕೆ ಬಾ, ಹಿಂದಕ್ಕೆ ಬಾ,
ಮಂತೆ ಶಿವಗ
ಚಲೋ ಮಾಡ ಹಿಂದಕ್ಕೆ ಮುಂದಕ್ಕೆ.
ಹಾಂ
ಅದು ಅದ ಸೋಲಾರ್ ಅದಲ್ಲ.
ಹಿಂಗೆ ಹೊಳಸಿ ಕಡೆ ಹಿಂಗೆ ಒಂದು ಆ ಕಡೆಯಿಂದ ತೊಗೊಂಬ ಫಸ್ಟ್ಲಿನ ಆ ಕಡೆ ಹಿಂಗೆ ಹಂಗೆ ತಗೋ ಹಂಗೆ.
ಹಾಂ, ಎಲ್ಲಿದ್ ಬರ್ಲಿ ಮಂತು.
ಬೇಸಿಗೆ ಬೇಕಾಗ್ತದ ಪೋಯಪ್ಪ.
ಇಲ್ಲ ಇಲ್ಲ, ಏನಾಗಲ್ಲ. ಐದು ನಿಮಿಷ ಏನ್ ಐದು ನಿಮಿಷ ಎಷ್ಟು ಕಪ್ ತಿನ್ನಕತ್ತ ಇಲ್ಲ ಅದು.
ನಾವು ಇದ್ರ ಸಾಧಕ ಮಾಡ್ತಾನ. ಹೌದ್ರಿ.
ವೀರಪ್ಪಣ್ಣಗೆ ಸನ್ಮಾನ ನಿಮ್ಮದೇ ಅದು ಮೇನ ಇದ್ರೊಳಗ.
ಅದು ಹೊಲಕ್ಕೆ ಹೋಗ್ಲಕತ್ತವ್ರಿ ಅವು.
ನಿಮ್ಮದೇ ಪುಣ್ಯ ಅದು ಯಪ್ಪ ದೊಡ್ಡವ್ರದ್ದು.
ನಮ್ದು ಹೆಂಗ
ಎಷ್ಟು ಮಂದಿ ಹಿಡ್ಕೊಂಡು ಒಳಕಣ ಬರೇ ಬರ್ತಾವ.
ಅವ್ರ ಹುಟ್ಟಿದ ಹಬ್ಬ ಲೆಕ್ಕದಾಗೆ ಬಂತು, ಸನ್ಮಾನನೂ ಬಂತು, ಎಲ್ಲ ಬಂದಂಗ ಆಯ್ತು ಮತ್ತೆ.
ಈ ಸಂದರ್ಭದಲ್ಲಿ ಬಸಣ್ಣ ಇಸ್ಬಾ, ನಾಗಮ್ಮ ಇಸ್ಬಾ, ಶ್ರೀನಾಥ್ ಹಿರಗೊಂಡ್, ಸಿದ್ದು ಮುಗಟ್ಟಿ, ರಾಜುಗೌಡ ಪೊಲೀಸ್ ಪಾಟೀಲ್, ಕಾಂತು ಸೌಕಾರ್, ಶರಣು ಬೊಮ್ಮನಹಳ್ಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, on spot news, Chittapur. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.